ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ನೋಡಿ, ಇವತ್ತಿನ ದಿನ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆದ ಸೊ ಅಲ್ಪಸಂಖ್ಯಾತರ ನಿರ್ದೇಶನಾಲಯ morarji ಸ್ಕೂಲ್ಗೆ ಸಂಬಂಧಿಸಿದಂತೆ ಯಾರೆಲ್ಲ ಅಭ್ಯರ್ಥಿಗಳು, ಯಾವೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿರ್ತಾರ, ಸೊ ಅದರ ಸಂಭವನೀಯ ಕೀ ಉತ್ತರಗಳು ನಾವೇನು ಮಾಡೋಣ ಇವತ್ತಿನ ದಿನ ನೋಡ್ತಾ ಹೋಗೋಣ. ಇಲ್ಲಿ ಸಂಭವನೀಯ ಕೀ ಉತ್ತರಗಳು ಇವಾಗಿರ್ತವೆ. ಇವು ಕೇವಲ ಸಂಭವನೀಯ ಆಗಿರ್ತವೆ, ಅಫಿಷಿಯಲ್ ಆಗಿ ಮತ್ತೆ ಬಿಡ್ತಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಒಂದೊಂದಾಗಿ ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಇವತ್ತಿನ ದಿನ ಏನ್ ಮಾಡೋಣ, ಈ ವಿಡಿಯೋದಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತ ಸಂಪೂರ್ಣವಾದ ಇಪ್ಪತ್ತು ಪ್ರಶ್ನೆಗಳ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. ಸೊ ಮರದಲ್ಲಿ ಹಕ್ಕಿ ಕೂತಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನ್ ಕೇಳಿದಾರೆ ಪ್ರಶ್ನೆ ಅಂತ ಸರಿಯಾಗಿ ಅರ್ಥ ಮಾಡ್ಕೊಂತ ಹೋಗಿ ಒಂದೊಂದಾಗಿ. ಸೊ ಮರದಲ್ಲಿ ಹಕ್ಕಿ ಕೂತಿದೆ, ಅಡಿಗೆರೆ ಎಳೆದ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ ಇಲ್ಲಿ. ಹೀಗಾಗಿ ಪ್ರಥಮ, ದ್ವಿತೀಯ, ಸಪ್ತಮಿ, ಪಂಚಮಿ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಬಂತಂದ್ರೆ ನೀವೇನಾಗ್ಬೇಕು, ಇಲ್ಲಿ ಸಪ್ತಮಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನಿಮ್ಗೆಲ್ಲರಿಗೂ ಗೊತ್ತೈತಿ. ಸೊ ಅದ್ರ ಬಗ್ಗೆ ಡಿಟೇಲ್ ಆಗ್ಬೇಕಂದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ನಾ ಕೇವಲ ಉತ್ತರಗಳನ್ನ ಮಾತ್ರ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಸಮಯ ಬಹಳ ಹಿಡಿತಾ ಹೋಗ್ತದೆ. ಹೀಗಾಗಿ ಕೇವಲ ಉತ್ತರಗಳನ್ನ ಮಾತ್ರ ಇಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಸೂರ್ಯ, ರವಿ, ಚಂದ್ರ, ದಿನಕರ ಈ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಅಂತ ಕೇಳಿದ್ದಾರೆ. ಸೊ ಗುಂಪಿಗೆ ಸೇರದ ಅಂದ್ರೆ ಇಲ್ಲಿ ಗೊತ್ತಿರ್ಲಿ ನಿಮ್ಗೆ. ಸೊ ಮೂರು ಪದ ಸರಿಯಾಗಿರ್ತವೆ. ಸೊ ಮೂರು ಪದ ಒಂದಕ್ಕೊಂದು ಸಂಬಂಧಿಸಿರ್ತವೆ, ಒಂದು ಪದ ಮಾತ್ರ ಅದಕ್ಕೆ ಸೊ ಗುಂಪಿಗೆ ಸೇರೋದಿಲ್ಲ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ ಸೂರ್ಯ, ಚಂದ್ರ, ದಿನಕರ, ರವಿ ಇವೇನಿದಾವಲ್ಲ ಇದರಲ್ಲಿ ಸೊ ಇವು ಮೂರು ಕೂಡ ಒಂದೇ ರೀತಿ ಅಂದ್ರೆ ಒಂದೇ ಅರ್ಥ ಕೊಡ್ತಾವೆ. ಸೊ ಚಂದ್ರ ಅಂತಕ್ಕಂಥದ್ದು ಬೇರೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಚಂದ್ರ ಈ ಗುಂಪಿನಿಂದ ಹೊರಗೆ ಹೋಗ್ತದ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಪಿ ಆಗಿರ್ತದ. ಜಿಂಕೆ ನೋಡಲು ಮುದ್ದಾಗಿದೆ. ಇಲ್ಲಿ ಮುದ್ದಾಗಿದೆ ಎಂಬುದು ಏನನ್ನ ಸೂಚಿಸುತ್ತದೆ? ಸೊ ನಿಮಗೆಲ್ಲ ಈಸಿಯಾಗಿ ಅರ್ಥ ಮಾಡ್ಕೋಬೇಕು. ಸೊ ಸಂಖ್ಯಾವಾಚಕ ಅಂದ್ರೆ ಏನ್ ಹೇಳ್ತದ, ಬರೀ ಸಂಖ್ಯೆಯನ್ನು ಸೂಚಿಸಬೇಕದು, ನಂಬರ್ಸ್ ಅನ್ನ ಸೂಚಿಸಬೇಕು. ಸೊ ಈ ಆಪ್ಷನ್ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ, ಹೀಗಾಗಿ ಇದನ್ನು ತೆಗೆದ್ಬಿಡ್ರ ಆಲ್ರೆಡಿ. ಪ್ರಕಾರವಾಚಕ ಇದು ಕೂಡ ಅಲ್ಲ, ದಿಗ್ವಾಚಕ ಇದು ದಿಕ್ಕುಗಳ ಬಗ್ಗೆ ಹೇಳುತ್ತೆ, ಇದು ಕೂಡ ಅಲ್ಲ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗ್ತದ, ಗುಣವಾಚಕ ಅಥವಾ ಗುಣವಿಶೇಷಣ ಅಂತ ಕರೀತಾರಲ್ಲ, ಇದಕ್ಕೆ ಸರಿಯಾದ ಉತ್ತರ. ಸೊ ಮುದ್ದಾಗಿದೆ ಅದು ಯಾವ ರೀತಿ ಇದೆ, ಅದರ ಗುಣ ರೀತಿ ಸ್ವಭಾವವನ್ನು ಹೇಳ್ತಂದ್ರೆ ಅದು ಯಾವಾಗಲೂ ನಿಮಗೆ ವಿಶೇಷಣವನ್ನ ತೋರಿಸುತ್ತಾ, ಗುಣ ವಿಶೇಷಣ ಅಂತ ಕೂಡ ಕರಿತಾ ಬರ್ತಾರ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಮೂರನೇದಕ್ಕೆ ಆಪ್ಷನ್ ಬಿ ಆಗಿರ್ತದ. ನೆಕ್ಸ್ಟ್ ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ಕಚಟ ತಪ ವ್ಯಂಜನಾಕ್ಷರಗಳು ಯಾವ ಪ್ರಕಾರಗಳಿಗೆ ಉದಾಹರಣೆಯಾಗಿವೆ ಅಂತ ಕೇಳಿದ್ದಾರೆ. ಸೊ ಕಚಟ ತಪ ವ್ಯಂಜನಾಕ್ಷರಗಳು ಸೊ ಯಾವ ಪ್ರಕಾರದ ಉದಾಹರಣೆಯಾಗಿವೆ ಅಂತ ಕೇಳಿದ್ದಾರೆ. ಸೊ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ, ಅವರ್ಗೀಯ ವ್ಯಂಜನ ಅಂತ ಕೇಳಿದ್ದಾರೆ. ಸೊ ಅವರ್ಗೀಯ ವ್ಯಂಜನ ಗೊತ್ತದ ಆಲ್ರೆಡಿ ನಿಮಗೆ. ಅವರ್ಗೀಯ ವ್ಯಂಜನ ಅಂದ್ರೆ ಯ ಇಂದ ಳವರೆಗೆ ಕಾಣ್ತಕ್ಕಂಥದ್ದು ಅವರ್ಗೀಯ ವ್ಯಂಜನಗಳಾಗಿರ್ತವೆ. ಸೊ ಮಹಾಪ್ರಾಣಗಳು ಅಲ್ಲ. ಸೊ ಅಂದ್ರೆ ಇವು ಕಡಿಮೆ ಹೆಚ್ಚು ಉಸಿರು ತಗೊಂಡ್ರೆ ಅವು ಮಹಾಪ್ರಾಣ ಆಗ್ತವೆ. ಸೊ ಇವು ನೋಡ್ರಿ ಹೆಚ್ಚು ಉಸಿರುಗಳನ್ನ ತಗೊಳಗಿಲ್ಲ, ಕ ಚ ಟ ತಪ್ಪ. ಇವು ನೋಡ್ರಿ ಖ ಛ ಟ ತಪ್ಪ ಈ ತರ ಉಸಿರುಗಳನ್ನ ತಗೊಂತಾವು. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ ಸರಿಯಾದ ಉತ್ತರ ಅಲ್ಪ ಪ್ರಾಣ ಆಗಿರ್ತದೆ. ಇದು ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರಣೆ ಆಗ್ತವೆ. ಇವು ಅಲ್ಪ ಪ್ರಾಣಗಳ ಸಂಖ್ಯೆ ಎಷ್ಟಂತ ಕೂಡ ಎಷ್ಟಂತ ಕೇಳಿದ್ರು ಕೂಡ ನೀವು ಹೇಳ್ಬೋದು. ಸೊ ಹತ್ತು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅಲ್ಪ ಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಸೊ ಅನುನಾಸಿಕ ಎಷ್ಟು? ಐದು. ಒಟ್ಟು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ಒಟ್ಟು ವ್ಯಂಜನಗಳ ಸಂಖ್ಯೆ ಕೇಳಿದ್ರು ಕೂಡ ನೀವು ಹೇಳ್ರಿ, ಒಟ್ಟು ಮೂವತ್ನಾಲ್ಕು. ಒಟ್ಟು ವ್ಯಂಜನಗಳ ಸಂಖ್ಯೆ ಇವಾಗಿರ್ತವೆ. ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ತಾ ಹೋಗೋಣ ನಾವಿಲ್ಲಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ತೆಂಗಿನ ಕಂಗಿನ ಈ ಪದದ ಅರ್ಥವನ್ನು ಕೇಳಿದ್ದಾರೆ. ಸೊ ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಮೊದಲು ಆಲ್ರೆಡಿ ಇದನ್ನ ಇದ್ರ ಬಗ್ಗೆ ಕೇಳಿದ್ದಾರೆ. ತೆಂಗಿನ ಕಂಗಿನ ಅಂತಕ್ಕಂಥದ್ದು, ತೆಂಗಿನ ಅಂದ್ರೆ ತೆಂಗು, ಸೊ ಕಂಗಿನ ಅಂದ್ರೆ ಅಡಿಕೆ ಎಂಬುದನ್ನ ಇದರ ಅರ್ಥ ಕೊಡ್ತದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ಇದು ಐದನೇ ಫಿಫ್ತ್ ಕ್ಲಾಸಲ್ಲಿ ಬರ್ತ ಬಂದಕ ಬರ್ತಕ್ಕಂಥ ಕನ್ನಡ ಪಠ್ಯ ಪುಸ್ತಕದಲ್ಲಿ ಇದನ್ನ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಅದೇ ರೀತಿಯಾಗಿ ಆರನೇ ಪ್ರಶ್ನೆ, ರಮಾ ಆಟವನ್ನು ಆಡಿದಳು ಎಂಬುದು ಯಾವ ಕಾಲದಲ್ಲಿ ಇದೆ ಅಂತ ಕೇಳಿದ್ದಾರೆ. ಸೊ ರಮಾ ಆಟ ಆಟವನ್ನು ಆಡಿದಳು, ಇಲ್ಲಿ ದ ಪ್ರತ್ಯಯ ಬಂದೈತಿ ಆಲ್ರೆಡಿ. ಏನ್ ಬಂದೈತಿ ಇಲ್ಲಿ? ಸೊ the ಪ್ರತ್ಯಯ ಅಂತಕ್ಕಂಥದ್ದು ಬಂದೈತಿ ಇಲ್ಲಿ. ಸೊ ಅದ್ರ ಜೊತೆಗೆ ಸೊ ಈ ವಾಕ್ಯ ನೋಡ್ರಿ, ರಮಾ ಆಟವನ್ನು ಆಡಿದಳು. ಸೊ ಆಲ್ರೆಡಿ ಆಟ ಏನಾಗಿದೆ, ಮುಗಿದು ಹೋಗ್ಬಿಟ್ಟೈತಿ. ಸೊ ಮುಗಿದು ಹೋಗಿತ್ತಂದ್ರೆ ಅದು ಯಾವಾಗಲೂ ಭೂತಕಾಲ ಆಗಿರ್ತದೆ. ಸೊ ಮುಂದೆ ನಡೆಯಬಹುದಾದಂದ್ರೆ ಅದು ಭವಿಷ್ಯತ್ ಕಾಲ ಆಗಿರ್ತದೆ. ಸೊ ಅದೇ ರೀತಿ ಪ್ರಸ್ತುತ ನಡೆಯುತ್ತೆ ಅಂದ್ರೆ ಈ ತರಗತಿ ನಡೆಯುತ್ತಿದೆಯಲ್ಲ, ಇದು ಯಾವ್ದಕ್ಕೆ ಉದಾಹರಣೆ ಅಂತ ಕೇಳಿದ್ರೆ ವರ್ತಮಾನ ಕಾಲಕ್ಕೆ ಉದಾಹರಣೆ. ಹೀಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸೊ ಭೂತಕಾಲ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಎ ಇದಕ್ಕೆ ರೈಟ್. ಅದೇ ರೀತಿಯಾಗಿ ಏಳನೇ ಪ್ರಶ್ನೆ, ಎಲ್ಲಿ ಬೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಈ ಪದ್ಯವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ಆಗಿರ್ತದ, ಪಂಜೆ ಮಂಗೇಶರಾಯ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದ. ಸೊ ಅದೇ ರೀತಿ ಎಂಟನೇ ಪ್ರಶ್ನೆ, ಕೊಂದನು ಕ್ರಿಯಾಪದದ ಮೂಲ ರೂಪ ಅಂತ ಕೇಳಿದ್ದಾರೆ. ಸೊ ಅನೇಕ ಬಾರಿ ಕೇಳಿದ್ದಾರೆ ಕ್ರಿಯಾಪದದ ಮೂಲ ರೂಪ, ಇದು ಈ ತರ ಕೂಡ ಪ್ರಶ್ನೆ ಕೇಳಿದ್ದಾರೆ. ಕ್ರಿಯಾಪದದ ಮೂಲ ರೂಪವನ್ನು ಏನಂತ ಕರೀತಾರ ಅಂತ ಕೂಡ ಕೇಳ್ಬೋದು. ಕ್ರಿಯಾಪದದ ಮೂಲ ರೂಪ ಸೊ ಧಾತು ಅಂತ ಕರೀತಾರೆ. ಕರ್ ಅದೇ ರೀತಿ ನಾಮಪದದ ಮೂಲ ರೂಪ ಕೇಳಿದ್ರೆ ನಾಮ ಪ್ರಕೃತಿ ಅಂತ ಕರೀತಾರೆ. ಸೊ ಹೀಗಾಗಿ ಇಲ್ಲಿ ಏನ್ ಪ್ರಶ್ನೆ ಕೇಳಿದ್ದಾರೆ, ಕೊಂದನು ಕ್ರಿಯಾಪದದ ಮೂಲ ರೂಪ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಕನ್ಫ್ಯೂಸ್ ಆಗ್ಲಿಕ್ಕೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ, ಇವು ಅಂತೂ ಆರಾಮಾಗಿ ತೆಗಿತೀರ. ಸೊ ಆದ್ರೆ ಕೊಂದ ಮತ್ತು ಕೊಲ್ಲು ಅಂತಕ್ಕಂಥದ್ದು ಬಂದಿದೆಯಲ್ಲ, ಇದು ಕನ್ಫ್ಯೂಸ್ ಆಗುತ್ತೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ಕೊಲ್ಲು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ, ಅವನ ಜಾಣತನ ತನ್ನ ನನ್ನ ಹತ್ತಿರ ನಡೆಯದು, ಈ ವಾಕ್ಯದಲ್ಲಿ ಜಾಣತನ ಎಂಬುದು ಏನನ್ನು ಸೂಚಿಸುತ್ತದೆ? ಸೊ ನೋಡಿ ಇಲ್ಲಿ, ಸೊ ತದ್ದಿತಾಂತವ್ಯಗಳ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಇದು ಇದಕ್ಕೆ ಸರಿಯಾದ ಉತ್ತರ ನೋಡಿ, ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ತದ್ದಿತಾಂತ ಭಾವನಾಮ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೀವು ಇದನ್ನ ಹೆಂಗೆ ನೆನಪಿಟ್ಕೋಬೇಕಂದ್ರೆ ತನ ಇಕೆ ಪೂಮೆ ಅಂತಕ್ಕಂಥದ್ದು ಇದಕ್ಕೆ ಸೊ ನೆನಪಿಟ್ಕೋಬೇಕು. ಸೊ ಇದನ್ನ ನೆನಪಿಟ್ಕೊಂಡ್ರೆ ನೀವು ಸೊ ಯಾವಾಗಾದ್ರೂ ಕೊನೆಯದಾಗಿ ಇಲ್ಲಿ ಅಂದ್ರೆ ತನ ಈಕೆ ಪೂಮೆ ಬಂದಿತ್ತಪ್ಪ ಅಂದ್ರೆ ನೀವೇನ್ ಹಾಕ್ರಿ, ಅದನ್ನ ತದ್ದಿತ ಅಂತ ಭಾವನಾಮ ಹಾಕ್ರಿ. ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋದಾದ್ರೆ ನಾವಿಲ್ಲಿ ಸೊ ಹತ್ತನೇ ಪ್ರಶ್ನೆ, ಸೊ ಕುರುಡ, ಕುಂಟ, ವಿದ್ಯಾರ್ಥಿ, ಶಿಕ್ಷಕ. ಸೊ ಯಾವ ನಾಮಪದಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಹತ್ತನೇ ಪ್ರಶ್ನೆಗೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ಸೊ ಅನ್ವರ್ಥಕ ನಾಮ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ವೃತ್ತಿಗೆ ಅನುಸಾರವಾಗಿ ಇಟ್ಟಂತ ಹೆಸರನ್ನು ಏನಂತಾರೆ? ಕುರುಡ, ಕುಂಟ, ವಿದ್ಯಾರ್ಥಿ ಇವೆಲ್ಲ ಅನ್ವರ್ಥಕ ನಾಮಕ್ಕೆ ಉದಾಹರಣೆ ಆಗಿರ್ತದೆ. ಅದೇ ರೀತಿ ಅವನ ಹೆಸರು ಕರೆದ್ರೆ ಅದು ಏನಾಗಿರ್ತದೆ? ಅಂಕಿತ ನಾಮಕ್ಕೆ ಉದಾಹರಣೆ ಆಗುತ್ತದೆ. ವೃತ್ತಿಗೆ ಅನುಸಾರವಾಗಿ ಇಟ್ಟಂತ ಅಥವಾ ಅರ್ಥಕ್ಕೆ ಅನುಸಾರವಾಗಿ ಇಟ್ಟಂತ ಹೆಸರೆಲ್ಲ ಏನಾಗಿರ್ತಾವಪ್ಪ ಅಂತ ಕೇಳಿದ್ರೆ ಸೊ ಅನ್ವರ್ಥಕ ನಾಮ ಆಗಿರ್ತವೆ. ಇದು ಗೊತ್ತಿರ್ಲಿ ನಿಮ್ಗೆ. ಅರ್ಥಕ್ಕೆ ಅನುಸಾರ ಇನ್ನೊಂದು ಹೆಸರು ಏನಂತಾರೆ ಇದಕ್ಕೆ? ಅರ್ಥಕ್ಕೆ ಅನುಸಾರ. ಸೊ ಅದು ಬಿಟ್ರೆ ಸೊ ವೃತ್ತಿಗೆ ಅನುಸಾರ, ಅರ್ಥ ಮತ್ತು ವೃತ್ತಿಗೆ ಅನುಸಾರವಾಗಿ ಇಟ್ಟಂತ ಹೆಸರೆಲ್ಲ ಏನಾಗಿರ್ತವೆ? ಅನ್ವರ್ಥಕ ನಾಮ ಆಗಿರ್ತವೆ. ಸೊ ರೂಢಿಯಿಂದ ಬಂದಿದ್ವು ಅಂದ್ರೆ ಅವು ಏನಂತಾರ? ರೂಢನಾಮ ಅಂತಕ್ಕಂತಾರ. ಸೊ ಅದೇ ರೀತಿಯಾಗಿ ಅಂಕಿತ ನಾಮ ಇಟ್ಟಂತ ಹೆಸರು. ಸೊ ಇಟ್ಟಂತ ಹೆಸರು ವಸ್ತು, ವ್ಯಕ್ತಿ, ಸ್ಥಳ ಯಾವ್ದೇ ಆಗಿರ್ಲಿ, ಇಟ್ಟಂತ ಹೆಸರೆಲ್ಲ ಏನಾಗಿರ್ತವು? ಅಂಕಿತ ನಾಮ ಆಗಿರ್ತವು. ಸೊ ನಾಮ ಪ್ರಕೃತಿ ನಿಮಗಾಗ ಆಲ್ರೆಡಿ ಹೇಳಿದ್ದೀನಿ. ಕ್ರಿಯಾಪದ ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಅಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಅದೇ ರೀತಿ ಹನ್ನೊಂದನೇ ಪ್ರಶ್ನೆ, ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸೂಕ್ತವಾದ ಸಂಬೋಧನೆ ಅಂತ ಕೇಳಿದ್ದಾರೆ. ಸೊ ತಂದೆಗೆ ಪತ್ರ ಬರೆಯುವಾಗ ನೋಡ್ರಿ, ಸೊ ತೀರ್ಥ ರೂಪ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಚಿರಂಜೀವಿ ಅಂದ್ರೆ ಸೊ ಕಿರಿಯರಿಗೆ ಪತ್ರ ಬರೀಬೇಕಾರ ಚಿರಂಜೀವಿ ಅಂತಾರ. ಇದು ಕೂಡ ಗೊತ್ತಿರಲಿ, ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಕಿರಿಯರಿಗೆ ಏನಂತ ಕರೀತಾರೆ? ಕಿರಿಯರಿಗೆ ಪತ್ರ ಬರೆಯುವಾಗ ಸಂಬೋಧನೆ ಅಂದ್ರೆ ಚಿರಂಜೀವಿ. ಸೊ ಅದೇ ರೀತಿಯಾಗಿ ಮಾತೃಶ್ರೀ ತಾಯಿಗೆ, ಸೊ ಆತ್ಮೀಯ, ಆತ್ಮೀಯ ಅಂತಕ್ಕಂಥದ್ದು ಯಾರಿಗಪ್ಪ ಅಂದ್ರೆ ಗೆಳೆಯ ಅಥವಾ ಗೆಳತಿಗೆ ಏನಂತಾರ? ಗೆಳೆಯ ಅಥವಾ ಗೆಳತಿಗೆ ಏನಂತಾರ? ಆತ್ಮೀಯ ಅಂತ ಕರಿತಾ ಬರ್ತಾರೆ ಇಲ್ಲಿ. ಸೊ ಅದೇ ರೀತಿಯಾಗಿ ಹನ್ನೆರಡನೇ ಪ್ರಶ್ನೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ಯಾವ ಅಲಂಕಾರಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಿರಲಿ, ಯಾವುದೇ ಯಾವಾಗಲೂ ಕೇಳಿ ಕೇಳಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಗಾದೆ ಮಾತು ಏನಾದರೂ ಬಂದವಂದ್ರ ನೀವೇನ್ ಹಾಕ್ರಿ? ಗಾದೆ ಮಾತುಗಳು ಬಂದವಂದ್ರ ನೀವು ಸೊ ಇದಕ್ಕೆ ದೃಷ್ಟಾಂತ ಅಲಂಕಾರಕ್ಕೆ ಸೊ ಇದನ್ನ ಏನ್ ಮಾಡೋಕೆ ಸೂಚಿಸ್ತಾ ಬರ್ಬೇಕಿಲ್ಲ. ದೃಷ್ಟಾಂತ ಅಲಂಕಾರ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸೊ ಹದಿಮೂರನೇ ಪ್ರಶ್ನೆ, ಸೊ ಈ ಕೆಳಗಿನ ಯಾವ ಪದವು ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಅಂಶ ಅಂಶ ಭಾವಗಳು ಬಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಅಂಶಿ ಸಮಾಸ ಆಗಿರ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಸೊ ಅಂಗೈ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಹದಿಮೂರಕ್ಕೆ ಸರಿಯಾದ ಉತ್ತರ ಅಂಗೈ. ಸೊ ಅದೇ ರೀತಿಯಾಗಿ ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಪದ ಅನುಕರಣಾವ್ಯಯಕ್ಕೆ ಸೇರಿದೆ ಅಂತ ಕೇಳಿದರೆ. ಸೊ ಅನುಕರಣಾವ್ಯಯ ನೋಡ್ರಿ, ಅರ್ಥ ಡೆಫಿನೇಷನ್ ಏನಿದೆಯಪ್ಪ ಅಂದ್ರೆ ಅರ್ಥವಿಲ್ಲ ಪದವನ್ನು ಧ್ವನಿ ವಿಶೇಷಣದಲ್ಲಿ ಹೇಳುವಂಥದ್ದೆಲ್ಲ ಏನಾಗಿರ್ತವೋ ಅನುಕರಣಾವ್ಯಯ ಆಗಿರ್ತವ. ಸೊ ದ್ವಿರುಕ್ತಿ ಮತ್ತು ಇದಕ್ಕೆ ಕನ್ಫ್ಯೂಸ್ ಆಗ್ತಿರುತ್ತದೆ. ಅದು ಅರ್ಥವುಳ್ಳ ಪದಗಳನ್ನು ಏನಂತ ಎರಡೆರಡು ಸಲ ಬಳಸ್ತೀವಿ ನಾವಲ್ಲ. ದ್ವಿರುಕ್ತಿಗೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ ಇದು ಅರ್ಥವಿಲ್ಲದ ಪದಗಳನ್ನು ಧ್ವನಿ ವಿಶೇಷಣದಲ್ಲಿ ಬಳಸಿದ್ರೆ ಏನಂತಾರ ಅದನ್ನ ಅನುಕರಣಾವ್ಯಯ ಅಂತಾರ. ನೋಡಿಲ್ಲ, ಉದಾಹರಣೆಗೆ ಸಾಕು ಸಾಕು.
ಸೊ ಸಾಕು ಸಾಕು ಅಂತಕ್ಕಂಥದ್ದು ಯಾವುದಕ್ಕೂ ಉದಾಹರಣೆ. ಇದು ಕೂಡ ಎರಡು ಸಲ ಬಳಸಿದ್ದಾರೆ, ಇದನ್ನು ಕೂಡ ಎರಡೆರಡು ಸಲ ಬಳಸಿದ್ದಾರೆ. ಆದ್ರೆ ಇದು ಸಾಕು ಸಾಕು ಅನ್ನೋದು ಅರ್ಥವುಳ್ಳ ಪದ. ಇದು ಅರ್ಥವಿಲ್ಲದ ಪದವನ್ನು ಏನ್ ಮಾಡ್ತೀವಿ ನಾವು? ಧ್ವನಿ ವಿಶೇಷಣದಲ್ಲಿ ಬಳಸ್ತೀವಲ್ಲ. ಸೊ ನೋಡಿ, ನೀರು ಜುಳು ಜುಳು ಹರಿಯುತ್ತಿದೆ ಅಂತ ಬಳಸ್ತೀವಿ ನಾವು ಇಲ್ಲಿ. ಅರ್ಥವಿಲ್ಲದ ಪದವನ್ನ ಅದನ್ನ ಅರ್ಥಕ್ಕನುಸಾರವಾಗಿ ಬಳಸಿದ್ರೆ ಅದು ಅನುಕರಣವೇ ಆಗಿರ್ತದೆ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ. ಹದಿನಾಲ್ಕಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಹದಿನೈದನೇ ಪ್ರಶ್ನೆ, ಅದೇ ರೀತಿ ಹದಿನೈದನೇ ಪ್ರಶ್ನೆ, ತವಕ ಈ ಪದದ ಅರ್ಥ ಕೇಳಿದ್ದಾರೆ ಇಲ್ಲಿ. ತವಕ ಈ ಪದದ ಅರ್ಥ ನೋಡ್ರಿ. ಸೊ ತವಕ ಅಂದ್ರೆ ಆತುರ ಅಂತ ಅರ್ಥ ಕೊಡ್ತದೆ. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ಹದಿನಾರನೇ ಪ್ರಶ್ನೆ, ಈ ಗಾದೆ ಮಾತನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಸೊ ಒಗ್ಗಟ್ಟಿನಲ್ಲಿ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಅವರು. ಸಿಹಿ ಇದೆ, ಬಲವಿದೆ, ಕಷ್ಟವಿದೆ, ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಈ ವಾಕ್ಯವನ್ನು ಇಂಥವು ಕೊಟ್ಟಾಗ ನೀವು ಪೂರ್ತಿಯಾಗಿ ನೀವು ಸರಿಯಾಗಿ ಇದನ್ನು ಓದಿಬಿಟ್ರೆ ನಿಮ್ಗೆ ಅರ್ಥ ಬರ್ತದೆ. ನೀವು ಆಲ್ರೆಡಿ ಇದನ್ನ ಏನ್ ಮಾಡಿರ್ತೀರ, ಕೇಳಿರ್ತೀರ. ಸೊ ನಿಮ್ಮ ಸ್ಕೂಲ್ಗಳಲ್ಲಿ ಕೂಡ ಮೇಲೆ ಆಲ್ರೆಡಿ ಇದನ್ನು ಬರ್ದಿರ್ತಾರ. ಒಗ್ಗಟ್ಟಿನಲ್ಲಿ ಏನಿದೆ? ಬಲವಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಒಗ್ಗಟ್ಟಿನಲ್ಲಿ ಬಲವಿದೆ. ಯಾವ್ದಿದೆ ಸರಿಯಾದ ಉತ್ತರ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಆಪ್ಷನ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗಿರ್ತದೆ. ಸೊ ಅದೇ ರೀತಿಯಾಗಿ ಹದಿನೇಳನೇ ಪ್ರಶ್ನೆ, ಸದಾನಂದ ಪದವನ್ನು ಬಿಡಿಸಿ ಬರೆದಾಗ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಸದಾ ಪ್ಲಸ್ ಆನಂದ, ಸದಾ ಪ್ಲಸ್ ನಂದ, ಸತ್ ಪ್ಲಸ್ ನಂದ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಸತ್ ಪ್ಲಸ್ ಆನಂದ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇದು ಯಾವುದಕ್ಕೆ ಉದಾಹರಣೆಪ್ಪ ಅಂದ್ರೆ ಜಸ್ತ್ವ ಸಂಧಿಗೆ ಉದಾಹರಣೆ. ಜಸ್ತ್ವ ಸಂಧಿಗೆ ಇದು ಉದಾಹರಣೆ ಆಗಿರ್ತದೆ. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ. ಅದೇ ರೀತಿಯಾಗಿ ಹದಿನೆಂಟನೇ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಸವಿಗನ್ನಡ ಸವಿಗನ್ನಡ ಪದವು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಲೋಪಸಂಧಿ, ಆಗಮ ಸಂಧಿ, ಅದೇ ರೀತಿ ಲೋಪಸಂಧಿ, ಆದೇಶ ಸಂಧಿ, ಆಗಮ ಸಂಧಿ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಲೋಪಸಂಧಿ ಅಂತಕ್ಕಂಥದ್ದು ಇದು ಒಂದು ಕನ್ನಡದ ಸ್ವರಸಂಧಿ ಆಗಿರ್ತದೆ. ಲೋಪಸಂಧಿ ಅಂತಕ್ಕಂಥದ್ದು ಕನ್ನಡದ ಸ್ವರಸಂಧಿ. ಇದು ಸ್ವರಗಳ ಮುಂದೆ ಸ್ವರವು ಬಂದು ಪೂರ್ವಪದದ ಕೊನೆಯ ಸ್ವರ ಏನ್ ಮಾಡುತ್ತಾ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಲೋಪ ಆಗ್ತದ. ಆದೇಶ ಅಂದ್ರೆ ಕೇವಲ ಏನಾಗಿರ್ತದೆ, ಒಂದು ಅಕ್ಷರ ಬದಲಾಗಿ ಇನ್ನೊಂದು ಅಕ್ಷರ ಬರ್ತಾ ಇದೆ. ಆಗಮ ಅಂದ್ರೆ ಕೇವಲ ಒಂದು ಅಕ್ಷರ ಬರುವುದಾಗಿರ್ತದೆ. ಇಲ್ಲಿ ನೋಡಿ ಏನಾಗ್ತದ, ಸವಿ ಪ್ಲಸ್ ಕನ್ನಡ ಈ ಪದವನ್ನು ಬಿಡಿಸಿದಾಗ ಮಾತ್ರ ಅರ್ಥ ಆಗತ್ತಿಲ್ಲ. ಸವಿ ಪ್ಲಸ್ ಕನ್ನಡ ಅಂತಕ್ಕಂಥದ್ದು ಈ ಈ ರೀತಿ ಬಿಡಿಸ್ಬೇಕು. ಇಲ್ಲಿ ಏನಾಗುತ್ತೆ, ಕಕಾರಕ ಗಕಾರ ಆದೇಶವಾಗಿ ಬರೋ ಬಂದಿರೋದ್ರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರ್ತದ. ನೆಕ್ಸ್ಟ್ ಅದೇ ರೀತಿಯಾಗಿ ಹತ್ತೊಂಬತ್ತನೇ ಪ್ರಶ್ನೆ, ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು. So option A K S Nisar Ahmed, option B Geetha Nagabhushan, Chandrashekhar Kambar, option D S L Bhyrappa ಅಂತ ಗೊ- ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಎರಡು ಸಾವಿರದ ಹತ್ತರಲ್ಲಿ ಏನು ಮಾಡಿದ್ದಾರೆ? ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಪಡಿತಾ ಬಂದಿದ್ದಾರೆ. ಎಷ್ಟನೇದವರು ಅಂದ್ರೆ ಎಂಟನೇದವರು ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಚಂದ್ರಶೇಖರ್ ಕಂಬಾರ್ ಆಗಿರ್ತಾರೆ. ಸಮಗ್ರ ಸಾಹಿತ್ಯ ಕೃತಿಗೆ ಇವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಸೊ ಅದೇ ರೀತಿಯಾಗಿ ಕೊನೆಯ ಪ್ರಶ್ನೆ, ಕನ್ನಡದ ಕೊನೆಯ ಪ್ರಶ್ನೆ ಯಾವುದಪ್ಪ ಅಂದ್ರೆ ಇಪ್ಪತ್ತನೇ ಪ್ರಶ್ನೆ, ಭಾರತದ ಜನನಿಯ ತನುಜಾತೆ ಈ ಗೀತೆಯನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ನೋಡಿ, ಇದಕ್ಕೆ Option A Rabindranath Tagore, option B Da Ra Bendre, option C Girish Karnad, ಅದೇ ರೀತಿ ಆಪ್ಷನ್ ಡಿ ಕುವೆಂಪು ಅಂತ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ನಾಡಗೀತೆ ಆಗಿರುವುದರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರ್ತದೆ. ಕುವೆಂಪು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ನಾವು ಒಟ್ಟು ಕನ್ನಡದ ಇಪ್ಪತ್ತು ಪ್ರಶ್ನೆಗಳನ್ನು ಏನು ಮಾಡಿದ್ವಿ, ಸರಿಯಾದ ಉತ್ತರಗಳನ್ನು, ಸಂಭವನೀಯ ಕೀ ಉತ್ತರಗಳನ್ನು ನೋಡ್ತಾ ಬಂದಿದ್ದೆವು. ಸೊ ಇದ್ರ ಮುಂದೆ ಬರೆದ ಭಾಗವನ್ನು, ಸೊ ಮ್ಯಾಥಮೆಟಿಕ್ಸ್ ಅನ್ನು ಏನು ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.